Hello, hi friends, welcome to Rudresh Kotenadu. ಇವತ್ತೇನಪ್ಪ ಅಂದರೆ ವಿಶೇಷ, ನಾವು ಈಗ ವಾಣಿವಿಲಾಸ ಸಾಗರ ಅನ್ನೋ ಸ್ಥಳದಲ್ಲಿದ್ದೀವಿ. ಅಂದರೆ ಈ ಡ್ಯಾಮ್ನ ವಿಶೇಷತೆ ಏನಪ್ಪ ಅಂದರೆ, ಕರ್ನಾಟಕದಲ್ಲೇ ಮೊಟ್ಟ ಮೊದಲಿಗೆ ಕಟ್ಟಿದಂತಹ ಡ್ಯಾಮು ಈ ವಾಣಿವಿಲಾಸ ಸಾಗರ, ಅಂದರೆ v v sagara Dam ಆಗಿದೆ. ಇದಕ್ಕೂ ಮುಂಚೆ ಯಾವುದೇ ಡ್ಯಾಮುಗಳನ್ನು ಕರ್ನಾಟಕದಲ್ಲಿ ಈಗೆಲ್ಲ ಏನೆಲ್ಲ ನೋಡ್ತಿದ್ದೀರೋ ಆ ಯಾವ ಡ್ಯಾಮುಗಳು ಕೂಡ ಇರಲಿಲ್ಲ. ಮೊಟ್ಟ ಮೊದಲಿಗೆ ಕಟ್ಟಿರ್ತಕ್ಕಂಥ ಡ್ಯಾಮ್ ಅಂದರೆ ಈ ವಾಣಿವಿಲಾಸ ಸಾಗರ. ಈ ವಾಣಿವಿಲಾಸ ಸಾಗರ ಡ್ಯಾಮು KRS ಡ್ಯಾಮನ್ನು ಕಟ್ಟೋದಕ್ಕೆ ಬುನಾದಿ ಅಂತಲೂ ಕೂಡ ಹೇಳ್ಬೋದು. ನಂತರ ಬಂದಂತಹ ಡ್ಯಾಮ್ಗಳು ತುಂಗಭದ್ರಾ, ಲಿಂಗನಮಕ್ಕಿ, ಹೇಮಾವತಿ, ಮಲಪ್ರಭಾ, ಸೂಪ, ಹಾರಂಗಿ, ಭದ್ರಾ, ಈ ಥರ ಹಲವಾರು ಅಣೆಕಟ್ಟುಗಳನ್ನು ಕರ್ನಾಟಕದಲ್ಲಿ ಕಟ್ಟಿದರು. ಇನ್ನೊಂದು ಹೆಮ್ಮೆ ವಿಚಾರ ಅಂದರೆ, ಈ ಡ್ಯಾಮನ್ನು ಕಟ್ಟೋದಕ್ಕೆ ಇಂಜಿನಿಯರು ಯಾರಪ್ಪ ಅಂದರೆ ನಮ್ಮ ಸರ್ ಎಂ ವಿಶ್ವೇಶ್ವರಯ್ಯನವರು. ಈ ಡ್ಯಾಮ್ನ ವಿಶೇಷತೆ ಏನಪ್ಪ ಅಂದರೆ, ಮೇಲಿನಿಂದ ಅಂದರೆ ಆಕಾಶದಿಂದ ಅಥವಾ ಫ್ಲೈಟಿಂದ ಅಥವಾ ಎತ್ತರವಾದಂಥ ಸ್ಥಳದಿಂದ ಈ ಡ್ಯಾಮನ್ನು ವೀಕ್ಷಣೆ ಮಾಡಿದರೆ ಇದು ನಮ್ಮ ಭಾರತದ ಮ್ಯಾಪ್ ಥರ ಕಾಣುತ್ತೆ. ಅಂದರೆ ನಮ್ಮ ಭಾರತ ಭೂಪಟದ ಒಂದು ನಕ್ಷೆಯ ಥರ ಕಾಣುತ್ತೆ ಸ್ನೇಹಿತರೆ. ಇದು ಇಲ್ಲಿಯ ವಿಶೇಷತೆ, ಈ ವಿ ವಿ ಸಾಗರದ ವಿಶೇಷತೆ ಅಂತಲೂ ಕೂಡ. ಈ ವಾಣಿವಿಲಾಸ ಸಾಗರವನ್ನು 1907ರಲ್ಲಿ ನಿರ್ಮಿಸಲಾಯಿತು. ಕರ್ನಾಟಕದ ಹಳೆಯ ಅಣೆಕಟ್ಟುಗಳಲ್ಲಿ ಇದು ಒಂದಾಗಿದೆ. ಈ ಅಣೆಕಟ್ಟನ್ನು ವೇದಾವತಿ ನದಿಗೆ ಅಡ್ಡಲಾಗಿ ಮಾರಿಕಣಿವೆ ಎಂಬಲ್ಲಿ ಈ ಅಣೆಕಟ್ಟನ್ನು ನಿರ್ಮಿಸಲಾಗಿದೆ. ಈ ಅಣೆಕಟ್ಟನ್ನು ಕಟ್ಟಲು ಸುಮಾರು 9 ವರ್ಷಗಳ ಕಾಲ ಸಮಯವನ್ನು ತೆಗೆದುಕೊಂಡಿತು. ಅಂದರೆ 1898ರಿಂದ 1907ರವರೆಗೆ ಸತತವಾಗಿ ಈ ಡ್ಯಾಮನ್ನು ನಿರ್ಮಾಣ ಮಾಡಿದ್ದಾರೆ. ಈ ಅಣೆಕಟ್ಟಿನ ನಿರ್ಮಾಣಕ್ಕಾಗಿ ಮೈಸೂರಿನ ರಾಜಮನೆತನದವರು ಹಣದ ಕೊರತೆಯನ್ನು ಎದುರಿಸಬೇಕಾಗತ್ತೆ. ಈ ಹಣದ ಕೊರತೆಯಿಂದ ಅವರು ರಾಜಮನೆತನದ ಆಭರಣಗಳನ್ನೆಲ್ಲ ಒತ್ತೆ ಇಟ್ಟು ಈ ಡ್ಯಾಮನ್ನು ಕಟ್ತಾರೆ. ಅದಕ್ಕಾಗಿಯೇ ಇದಕ್ಕೆ ವಾಣಿ ವಿಲಾಸ ಸಾಗರ ಅನ್ನೋ ಹೆಸರು ಕೂಡ ಬಂತು ಅಂತ ಹೇಳ್ತಾರೆ.
ಒಟ್ಟಿನಲ್ಲಿ ಏನೇ ಆಗಲಿ, ಈ ವಾಣಿವಿಲಾಸ ಸಾಗರ ಒಂದು ಐತಿಹಾಸಿಕ ಪ್ರೇಕ್ಷಣೀಯ ಸ್ಥಳ ಅಂತ ಹೇಳ್ಬೋದು. ಇವತ್ತಿನ ದಿನಗಳಲ್ಲಿ ಹಲವಾರು ಚಲನಚಿತ್ರಗಳನ್ನು ತೆಗೆದಿದ್ದಾರೆ. ಅದರಲ್ಲಿ ಮೊಟ್ಟ ಮೊದಲಿಗೆ ಹೇಳಬೇಕು ಅಂದರೆ ನಮ್ಮ ವಿಷ್ಣುವರ್ಧನ್ ಅವರ ಅಭಿನಯದ ನಾಗರಾವು ಫಿಲಮ್ನಲ್ಲಿ, ನಾಗರಾವು ಮೂವಿಯಲ್ಲಿ ಕಲ್ಪನಾ ಅವರವರ ಒಂದು ಹಾಡನ್ನು ಕೂಡ ಇಲ್ಲಿ ವಿಡಿಯೋವನ್ನು ಚಿತ್ರೀಕರಣ ಮಾಡಿದ್ದಾರೆ. ಕಿಚ್ಚ ಸುದೀಪ್ ರವರ ಹುಚ್ಚ ಮೂವಿಯ ಸಾಂಗನ್ನು ಕೂಡ ಇಲ್ಲಿ ಚಿತ್ರೀಕರಣ ಮಾಡಿದ್ದಾರೆ. ಕೃಷ್ಣ ಮೂವಿಯಲ್ಲಿ ಗಣೇಶ್ ಅವರು ಇಲ್ಲಿ ಚಿತ್ರೀಕರಣವನ್ನು ಮಾಡಿದ್ದಾರೆ. ಹೀಗೆ ಹತ್ತು ಹಲವು ಚಲನಚಿತ್ರಗಳನ್ನು ಇಲ್ಲಿ ಚಿತ್ರೀಕರಿಸಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಮತ್ತೇನಪ್ಪ ಅಂದರೆ, ಇತ್ತೀಚಿನ ದಿನಗಳಲ್ಲಿ ಭದ್ರಾ ಮೇಲ್ದಂಡೆ ಯೋಜನೆಯನ್ನು ಈ ನಮ್ಮ ಚಿತ್ರದುರ್ಗ ಜಿಲ್ಲೆಗೆ ಅಂದರೆ ಹೊಸದುರ್ಗಕ್ಕೆ ಇದನ್ನು ತಂದಾಗ, ಅಂದರೆ ಸರಿಸುಮಾರು 80 ವರ್ಷಗಳ ನಂತರ ಈ ವಿ.ವಿ. ಸಾಗರ ಜಲಾಶಯಕ್ಕೆ ನೀರು ಭರ್ತಿಯಾಗ್ತದೆ. ಅಂಥ ದಿನ, ಆ ಐತಿಹಾಸಿಕ ದಿನ ಯಾವುದಪ್ಪ ಅಂದರೆ 2ನೇ ತಾರೀಕು 9ನೇ ತಿಂಗಳು 2022 ಅಂತ ಕೂಡ ಹೇಳ್ಬೋದು. ಸ್ನೇಹಿತರೆ, ಮತ್ತೊಂದು ಸೂಕ್ಷ್ಮವಾದ ವಿಚಾರ ಏನಪ್ಪ ಅಂದರೆ, ಈ ಡ್ಯಾಮನ್ನು ಕಟ್ಟಲು ಸಹಕಾರ ನೀಡಿದಂಥವರು ತಮ್ಮ ಭೂಮಿಗಳನ್ನು ದಾನ ಮಾಡಿ, ತಮ್ಮ ಭೂಮಿಗಳನ್ನು ಈ ಡ್ಯಾಮ್ ಕಟ್ಟೋದಕ್ಕೆ ಬಿಟ್ಟು ರೈತರು ಬೇರೆ ಕಡೆ ಹೋದರು, ತಮ್ಮ ಊರುಗಳನ್ನು ಬಿಟ್ಟು ಬೇರೆ ಕಡೆ ಹೋದರು. ಅಂಥವರು ಅಂತಹ ತಾಲೂಕು ಅಂದರೆ ಹೊಸದುರ್ಗ ಅಂತ ಹೇಳ್ಬೋದು. ಆ ಹೊಸದುರ್ಗದ ತಾಲೂಕಿನಲ್ಲಿ ಇರ್ತಕ್ಕಂಥ ಇಡೀ ಡ್ಯಾಮಿನ ನೀರು ಹೊಸದುರ್ಗ ತಾಲೂಕಲ್ಲಿ ನಿಲ್ಲುತ್ತೆ. ಆದರೆ ಅದರ ಉಪಯೋಗವನ್ನು ಹಿರಿಯೂರು, ಚಳ್ಳಕೆರೆ, ಚಿತ್ರದುರ್ಗ ಇದರ ಉಪಯೋಗವನ್ನು ಪಡೆದುಕೊಳ್ಳುತ್ತೆ. ಸ್ನೇಹಿತರೆ, ಈ ಹೊಸದುರ್ಗ ತಾಲೂಕಿನ ಜನರು ಏನು ತಮ್ಮ ಹೊಲಗಳನ್ನು, ತಮ್ಮ ಮನೆಗಳನ್ನು, ತಮ್ಮ ಆಸ್ತಿಗಳನ್ನು ಈ ಡ್ಯಾಮ್ ಕಟ್ಟೋದಕ್ಕೆ ಅಂತಲೇ ಬಿಟ್ಟು, ಅಂದರೆ ಡ್ಯಾಮ್ ಕಟ್ಟೋದಕ್ಕೆ ಸಹಕರಿಸಿ ಬೇರೆ ಕಡೆ ಹೋಗಿದ್ದಾರೆ. ಅಂತಹ ಹೊಸದುರ್ಗ ತಾಲೂಕಿನ ಜನತೆಗೆ ಈ ನೀರು ಹೆಚ್ಚೆಚ್ಚು ಇನ್ನು ಮುಂದಿನ ದಿನಗಳಲ್ಲಿ ಉಪಯೋಗ ಆಗಬೇಕು ಅಂತ ಇಲ್ಲಿಯ ಜನರ ಆಶಯ ಕೂಡ ಆಗಿದೆ. ಸೊ ಒಟ್ಟಾರೆ ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡದೆ ಇನ್ನೂ ಕೊನೆವರೆಗೂ ನೋಡಿ ಸ್ನೇಹಿತರೆ. ಹಾಗೆ ಶೇರ್ ಮಾಡಿ ಸ್ನೇಹಿತರೆ.
ಯಾವ ಊರಿಂದ ಬಂದಿರಾ ಮೇಡಮ್?
ಹಿರಿಯೂರು.
ಹಿರಿಯೂರ. ನಿಮ್ಮ ಹೆಸರು?
ಮಾನ್ಯತಾ ಗೌಡ.
ಎಷ್ಟು ಜನ ಬಂದಿರಾ ನೀವು?
ನಾವು ತುಂಬಾ ಜನ ಬಂದಿದ್ದೀವಿ.
ತುಂಬಾ ಜನ ಬಂದಿದ್ದೀರಾ. ಇದು ಮಾರಿ ಕಡಿಮೆ ನೋಡಿದ್ರಲ್ಲ, ಏನ್ ಅನ್ಸುತ್ತೆ ನಿಮ್ಗೆ ಡ್ಯಾಮು?
ನಾನು ಸೆಕೆಂಡ್ ಟೈಮ್ ಬರ್ತಿರೋದು.
ಓಕೆ.
ಇದಾಗ್ಲೇ ಫೋರ್ತ್ನೇ ಸತಿ ಕೋಡಿ ಬಿದ್ದಿರೋದು.
ಓಕೆ.
ತುಂಬಾ ಖುಷಿ ಆಗುತ್ತೆ.
ಹಾ.
ವಿಡಿಯೋಸ್ ಎಲ್ಲ ನೋಡಿದೀನಿ, ಚೆನ್ನಾಗಿದೆ. ಫೋಟೋಸ್ ಎಲ್ಲ ಚೆನ್ನಾಗಿ ಬರುತ್ತೆ.
ಚೆನ್ನಾಗಿ ಬರುತ್ತಲ್ಲ. ಮೇನ್ ಇಲ್ಲಿ ಬರೋದೇ ಎಲ್ಲ ಟ್ರಿಪ್ ಅಕೇಶನ್ ಅಲ್ಲಿ ಬರೋದು ಭಾನುವಾರ ಅದೆಲ್ಲ ಫೋಟೋಗ್ರಫಿಗೋಸ್ಕರ ಬರ್ತಾರೆ ಇಲ್ಲಲ್ಲ.
ಹ್ಮ್.
ನೀವು ಫೋಟೋಗ್ರಫಿ ಎಲ್ಲ ತೆಗೆದುಕೊಂಡ್ರಾ?
ಹಾ.
ಆ ಡ್ಯಾಮ್ ಮೇಲೆ ಸುತ್ತ ನೀರು ಫಾಲ್ಸ್ ಬೀಳತ್ತಾಗೆ ಎಲ್ಲ ಚೆನ್ನಾಗಿ ಬಂದಿದ್ಯಾ ಫೋಟೋಸ್?
ಹಾ, ಚೆನ್ನಾಗಿದೆ. ಹ್ಮ್.
ಬೇರೆಯವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ನೀವು? ಫೋಟೋ ಯಾರು ಬೇರೆಯವರು ಫೋಟೋ ಕಾಪಿ ತೆಗ್ಸೋರು ಅವ್ರು ಯಾರು ಬೇಕು ಬರ್ಬೇಕು ಅಂದ್ರೆ ಏನಂತ ಹೇಳ್ತೀರಾ ಅವ್ರಿಗೆ?
ಬನ್ನಿ ಒಂದ್ ದಿವಸ ಪಿಕ್ನಿಕ್ ಚೆನ್ನಾಗಿದೆ. ಇಲ್ಲೇ ಎಲ್ಲ ಊಟ ಮಾಡ್ಕೊಂಡು ತಿಂದೋಗ್ಬೋದು. ಫೋಟೋಸ್ ಚೆನ್ನಾಗ್ ಬರುತ್ತೆ. ವ್ಯೂ ಸಖತ್ತಾಗಿದೆ.
ಇಲ್ಲಿ ಸುಮಾರು ಒಂದ್ 3ರಿಂದ 4 ಫಿಲಮ್ ತೆಗ್ದಿದಾರಲ್ವಾ?
ಹಾ.
ಯಾವ್ಯಾವ ಮೂವಿ?
ಸುದೀಪ್ ಅವ್ರು ತೆಗ್ದಾರೆ, ರಾಕ್ ಸ್ಟಾರ್ ಗಣೇಶ್ ತೆಗ್ದಿದ್ದಾರೆ.
ಯಾವ ಮೂವಿ ಹೆಸರು ಹೇಳಕ್ಕಾಗತ್ತಾ?
ಗೊತ್ತಿಲ್ಲ.
ಯಾವ್ದು?
ಗೊತ್ತಿಲ್ಲ, ಹೆಸರು ಗೊತ್ತಿಲ್ಲ.
ಓಕೆ, ಯಾರಾದ್ರೂ ಹೇಳ್ತೀರಾ?
ದರ್ಶನ್ ಅವ್ರು ತೆಗ್ದಿದ್ದಾರೆ.
ದರ್ಶನ್ ಯಾವ ಮೂವಿ?
ಒಡೆಯ.
ಇವ್ರದ್ದು ಸುದೀಪ್ ಅವ್ರದ್ದು ಕಿಚ್ಚ?
ಹುಚ್ಚ.
ಇವ್ರದ್ದು ಗಣೇಶ್ ಅವ್ರದ್ದು?
ಗಣೇಶ್ ಅವರು ತ್ರಿಬಲ್ ರೈಡಿಂಗ್. Triple riding.
ಆಮೇಲೆ ಇನ್ನೂ ಒಂದು ತೆಗ್ದಿದ್ದಾರೆ.
ಯಾರು ಗೊತ್ತಾಗ್ಲಿಲ್ಲ.
ಗೆಸ್ ಮಾಡಿ.
ಯಾರು?
ಗಣೇಶ್.
ಗಣೇಶ್, ಅದೇ ತ್ರಿಬಲ್ ರೈಡಿಂಗ್.
ತ್ರಿಬಲ್ ರೈಡಿಂಗು ಇನ್ನೂ ಒಂದಿದೆ, ಪೂಜಾ ಹೆಗಡೆ ಕಾಂಬಿನೇಷನ್ ಇರ್ತಕ್ಕಂಥದ್ದು.
ಗೊತ್ತಿಲ್ಲ.
ಓಕೆ ಬಿಡಿ. ಓಕೆ ಬರ್ರಿ ವೀಕ್ಷಕರು, ಇಲ್ಲೊಬ್ರು ಚೋಟ್ ಮೆಣಸಿಕಾಯಿ ಇದ್ದಾರೆ. ಇವ್ರು ಏನ್ ಹೇಳ್ತಾರೆ ನೋಡೋಣ. ದೊಡ್ಡವ್ರಿಗಿನ್ನ ಮಕ್ಕಳ ಒಂದು ಅಭಿಪ್ರಾಯನ ಕೇಳ್ಬೇಕಲ್ವಾ? ಪುಟ ಹೇಗಿದೆ ಮಾರಿಕಣಿವೆ ಡ್ಯಾಮು?
ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ಅಲ್ಲಿ ನೋಡ್ಕೊಂಡ್ ಮಾತಾಡು.
ತುಂಬಾ ಚೆನ್ನಾಗಿದೆ ಮಾರಿಕಣಿವೆ ಡ್ಯಾಮ್. ಎಲ್ಲಾರು ಬಂದು ಒಂದ್ಸರಿ ವಿಸಿಟ್ ಮಾಡಿ.
ವಿಸಿಟ್ ಮಾಡ್ಬೇಕು. ಈಜಾಡೋದ್ ಬೇಡವಾ?
ಇಲ್ಲ.
ಮತ್ ಡ್ಯಾಮ್ ಅಲ್ಲಿ ಈಜಾಡ್ಬೇಡ್ರಿ. ಆ ಕಡೆ ಎಲ್ಲ ಅಲ್ಲ ಆಡ್ತಿದ್ರಲ್ಲ ಅಲ್ಲೆಲ್ಲ, ಹಾಗೆ ಈಜಾಡೋದೆಲ್ಲ ಬೇಡ, ತೊಂದ್ರೆ ಆಗುತ್ತೆ. ದೂರದಿಂದ ನೋಡ್ಬೇಕು. ಓಕೆನಾ? ಇಲ್ಲೊಂದು ಕುಟುಂಬ ಬಂದು ಮಾರಿಕಣಿವೆ ಡ್ಯಾಮ್ನ ವ್ಯೂ ಮಾಡ್ತಾ ಇದೆ. ಈಗ ಸೂರ್ಯ ಮುಳುಗೋ ಟೈಮು. ಈ ಟೈಮಲ್ಲಿ ಇವ್ರ ಅನಿಸಿಕೆ ಹೇಗಿರುತ್ತೆ ಕೇಳೋಣ. ಸರ್, ನಿಮ್ಮ ಹೆಸರು?
ಸೈಯದ್ ಅಲಿ.
ಯಾವ ಊರಿಂದ ಬಂದಿರಾ?
ನಾವು ಹಿರಿಯೂರಿಂದ ಬಂದಿದ್ದೀವಿ.
ಹಿರಿಯೂರಿಂದ ಬಂದಿದ್ದೀರಾ? ಎಲ್ಲ ಧರ್ಮಪುರ.
ಧರ್ಮಪುರ. ಹೋಬ್ಳಿ. ಹೌದೌದು.
ಓಕೆ. ಏನ್ ಅನಿಸ್ತಾ ಇದೆ ಮಾರಿಕಣಿವೆ ಡ್ಯಾಮು?
ತುಂಬಾ ಚೆನ್ನಾಗಿದೆ ಸರ್.
ತುಂಬಾ ಚೆನ್ನಾಗಿದೆ.
ಹೌದೌದು.
ಮತ್ತೆ
ಇಡೀ ರಾಜ್ಯಕ್ಕೆ ಐತಿಹಾಸಿಕ ಕೆರೆ.
ಚೆನ್ನಾಗಿ ಬರುತ್ತೆ.
ಈಗೆಲ್ಲ ಬೋಟಿಂಗ್ ಎಲ್ಲ ಮಾಡಿದ್ದಾರೆ ಇಲ್ಲಿ.
ಎಲ್ಲಿ ಮಾಡಿದ್ದಾರೆ ಬೋಟಿಂಗ್?
ಆ ಕಡೆ ಇದೆಲ್ಲ ಸರ್, ಹೌದೌದು ಮಾಡಿದ್ದಾರೆ.
ಹೈವೇ ಹತ್ರ ಬೋಟಿಂಗ್ ಮಾಡಿದ್ದಾರಾ? ನೋಡಿ ವೀಕ್ಷಕರೇ, ಬೋಟಿಂಗ್ ಎಲ್ಲ ಇದೆಯಂತೆ. ಯಾರಾದರೂ ಪ್ರವಾಸಿಗರಿದ್ರೆ ಬರ್ಬೋದು. ಆ ಬೋಟಿಂಗಿಗೂ ಕೂಡ ಹಿನ್ನೀರಲ್ಲಿ ಮಾಡಿದ್ದಾರೆ, ಹೋಗ್ಬೋದು. ನೀವು ಕೂಡ ಅಲ್ಲಿ ಆಟ ಆಡಿ ಎಂಜಾಯ್ ಮಾಡ್ಬೋದು. ಸರ್, ನಿಮ್ಮ ಹೆಸರು?
ಖಲೀಲ್ ಅಂತ.
ಯಾವ ಊರು?
ಹಿರಿಯೂರು.
ಹಿರಿಯೂರು. ಏನ್ ಅನ್ಸುತ್ತೆ ನಿಮಗೆ ಇದ್ರ ಬಗ್ಗೆ?
ಇದು ವಾತಾವರಣ ಚೆನ್ನಾಗೈತೆ, ಪ್ರೇಕ್ಷಕರು ಆಮೇಲೆ ವೀಕ್ಷಕರು ಬಹಳ ಜನ ಬಂದಾರೆ.
ಓಕೆ.
ನಮ್ಮ ಡ್ಯಾಮ್ ಚೆನ್ನಾಗಿರುತ್ತೆ. 2-3 ಸರಿ ಕೋಡಿ ಬಿದ್ದಿದೆ, ಈ ವರ್ಷದಲ್ಲಿ 2 ಸರಿ. ಚೆನ್ನಾಗ್ ಅನ್ಸುತ್ತೆ.
ಪ್ರಶಾಂತ್.
ಯಾವ ಊರಿಂದ ಬಂದಿರ?
ಲಕ್ಷ್ಮೀದೇವರಹಳ್ಳಿ.
ಲಕ್ಷ್ಮೀದೇವಿ.
ದೊಡ್ಡನೆಲ್ಲಿಕೆರೆ.
ಅದೇನೋ ರೋಡ್ ಹೇಳಿರು, ನೀವು ಹೋಗ್ತದೆ ಮಾತಾಡಿದ್ರೆ ಅಲ್ಲಿ ರಸ್ತೆ ಬೇಕು.
ಹೌದು, 2-3 ಸಲ ಕೋಡಿ ಬಿದ್ದಿದೆ. ಅಲ್ಲಿ ಓಡಾಡಕ್ಕೆ ತುಂಬಾ ತೊಂದರೆ ಆಗುತ್ತೆ. ಆ ಕಡೆ ಸುತ್ತಾಡ್ಕೊಂಡ್ ಬರ್ಬೇಕು, ಅದಕ್ಕೋಸ್ಕರ. ಹೌದು, ಆದ್ರೆ ತುಂಬಾ ಚೆನ್ನಾಗಿರುತ್ತೆ.
ಅದು ಕೋಡಿ ಬಿದ್ದಿರೋ ಜಾಗಕ್ಕೆ ಹೌದು, ಇವ್ರು ಹೇಳ್ದಂಗೆ ಇದು ಅತಿ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ಯಾಕೆಂದ್ರೆ ಇದು ಮೂರನೇ ಸಾರಿ. ಹೌದೌದು, ಇದೆಲ್ಲ ಸುತ್ತಾಡ್ಕೊಂಡ್ ಬರ್ಬೇಕಾಗುತ್ತೆ. ಹಾಗಾಗಿ ಅದು ಕೋಡಿಯನ್ನ ಬೇಗ ಮಾಡಿದ್ರೆ ಅನುಕೂಲ ಆಗುತ್ತೆ. ಸಾಗರದ ಕೋಡಿ ಬಿದ್ದಿದೆ. ಕೋಡಿ ಬಿದ್ದದನ್ನ ನೋಡೋದಿಕ್ಕೆ ಸಾವಿರಾರು ಜನರು, ವೀಕ್ಷಕರು ಅದನ್ನ ನೋಡೋದಿಕ್ಕೆ ಅಂತ ತುಂಬಾ ಜನ ಬಂದಿದ್ದಾರೆ. ನೋಡ್ಬೋದು ನೀವು, ಆ ಕಡೆ ತೋರ್ಸಾಗೆ ನೋಡ್ಬೋದು. ಅಷ್ಟು ಜನನು ಸಮೇತ ಈ ಕೋಡಿ ಬಿದ್ದಿರೋದನ್ನ ನೋಡೋದಿಕ್ಕೆ ಅಂತಾನೆ ಬಂದಿದ್ದಾರೆ ಸ್ನೇಹಿತರೆ. ನೋಡೋಣ. ಅದಕ್ಕೆ ಇಲ್ಲಿ ಪೊಲೀಸರು ಸಮೇತ ಕಣ್ಗಾವಲಾಗಿ ಮುಂದೆ ಯಾವುದು ಕೆಟ್ಟ ರೀತಿಯಾಗಿ ಏನೋ ಪರಿಣಾಮಗಳು ಆಗಬಾರ್ದು, ದುರಂತಗಳಾಗಬಾರ್ದು ಅಂತ ಇದು ಕಾವಲು ಇದ್ದಾರೆ ಪೊಲೀಸು. ಯಾರು ಹನುಮಂತಪುರಲ್ಲಿ ನಿಂತಿದ್ದಾರೆ ನೋಡ್ಬೋದು ಸ್ನೇಹಿತರೆ. ನೋಡ್ಬೋದು, ಫುಲ್ ಈ ಕಡೆ ಬದಿಯಿಂದ ಆ ಕಡೆ ಬದಿಗೆ ಬಸ್ಸುಗಳು ಚಾಲನೆ ಮಾಡ್ತಿದ್ವು. ಆದ್ರೆ ಈಗ ಯಾವುದೇ ಬಸ್ಸುಗಳನ್ನು ಸಮೇತ ಇಲ್ಲಿ ಚಾಲನೆ ಮಾಡೋದಕ್ಕೆ ಬಿಡೋದಿಲ್ಲ. ಯಾಕೆಂದ್ರೆ ನೀರು ಇಲ್ಲಿ ಹೋಗ್ತಾ ಇದೆ. ನೋಡ್ಬೋದು ಈ ದೃಶ್ಯವನ್ನ ನೀವು ಸ್ನೇಹಿತರೆ. ಹಾಯ್. ಓಕೆ, ನೋಡಿ ವೀಕ್ಷಕರೇ, ಈಗ ನಮ್ಮ ಇಲ್ಲಿ ಬಂದಿರತಕ್ಕಂತ ಸ್ನೇಹಿತರು ಯಾವ ಊರಿಂದ ಬಂದಿದ್ದಾರೆ ಈ ವೀಕ್ಷಣೆಗೆ, ಇದು ನೋಡೋದ್ರಿಂದ ಅವರಿಗೆ ಏಕ್ ಖುಷಿ ಬಂದಿದೆ ಅನ್ನೋದು ಅವ್ರ ಬಾಯಿಂದಾನೆ ಕೇಳೋಣ. ನಿಮ್ಮ ಹೆಸರು ಸರ್?
ನನ್ನ ಹೆಸರು ಸಂದೇಶ್ ಅಂತ. ನಾವು ಹೊಸದುರ್ಗದಿಂದ ಬಂದಿದ್ದೀವಿ.
ಓಕೆ.
ಈ ಒಂದು
ಬೆಂಗಳೂರಿಂದ ಬಂದಿದ್ದೀರಿ. ಬೆಂಗಳೂರಿಂದ ಬಂದಿದ್ದೀವಿ.
ನಿಮ್ಮ ಹೆಸರು?
ಸಂಜಯ್ ಅಂತ.
ವಿನಯ್ ಅಂತ, ಹೊಸದುರ್ಗದಿಂದ ಬಂದಿದ್ದೇವೆ.
ನೀವು?
ನಮ್ಮ ಹೆಸರು ಮುಬಾರಕ್ ಅಂತ, ಎಲ್ಲ ಹೊಸದುರ್ಗದಿಂದ ಬಂದಿದ್ದೀವಿ ನಾವೆಲ್ಲ.
ಚೇತನ್ ಅಂತ, ಹೊಸದುರ್ಗನೇ.
ಹರ್ಷ ಅಂತ, ಹೊಸದುರ್ಗದಿಂದ.
ಇವ್ರು ನಮ್ ಸ್ನೇಹಿತರೆಯ, ಇವ್ರು ನಮ್ ಸ್ನೇಹಿತರೆ, ನಾವು ಹೊಸದುರ್ಗದವರಯ್ಯ.
ನಾವೆಲ್ಲ ಸ್ನೇಹಿತರೆ.
ಸೊ ಹೇಗ್ ಅನ್ಸುತ್ತೆ ಇದು?
ಏನಂದ್ರೆ ಈ ಒಂದು ಸುವರ್ಣ ಅವಕಾಶನ ನಾವು ಹೆಚ್ಚು ಕಡಿಮೆ ತುಂಬಾ ಶತಮಾನಗಳಿಂದ ಕಾಯ್ತಾ ಇದ್ವಿ. ಇದು ನಮ್ಮ ಒಂದು ಬೆಲ್ಟಲ್ಲಿ ಇದು 4ನೇ ಸಲ ಕೋಡಿ ಬಿದ್ದಿರೋದು. ನಾವು ಒಂದು 3ನೇ ಸಲ ನೋಡ್ತಾ ಇದೀವಿ. ಇದು ನಮ್ಮ ಒಂದು ಅದೃಷ್ಟ ಇದು.
ಅದೃಷ್ಟ.
ಇಂಥ ಅದೃಷ್ಟ ನಾವು ನೀವೆಲ್ಲ ಸೇರ್ಕೊಂಡು ಸವಿತಾ ಇದೀವಿ ಅಂದ್ರೆ ಒಂದು ಖುಷಿಯಾದ ವಿಷಯ.
ಹೌದು ಸ್ನೇಹಿತರೆ, ಹಿಂದೆ ಇದು ಭದ್ರಾ ಡ್ಯಾಮ್ ಇಂದ ಲಿಂಕ್ ಕೊಡೋದಕ್ಕಿಂತ ಮುಂಚೆ ಸುಮಾರು 1ರಿಂದ 2 ಸತಿ ಏನೋ ಕೋಡಿ ಬಿದ್ದಿರೋದು. ಸುಮಾರು 2-3 ತಲೆಮಾರುಗಳು ಕಳೆದೋದ್ರ ಸಮೇತ ಕೋಡಿ ಬಿದ್ದಿರ್ಲಿಲ್ಲ.
ನೀರ್ ಯಾವ ಬರುತ್ತೆ ಹೊಸರಕ್ಕೆ?
ಸರ್,
ನೀರ್ ಯಾವ ಬರುತ್ತೆ ಹೊಸರಕ್ಕೆ?
ಈ ನೀರು
ಇನ್ನೊಂದೇನಪ್ಪ ವಿಚಾರ ನೋಡ್ರಿ, ಇಲ್ಲಿ ಒಬ್ರು ಕೇಳ್ತಿದಾರೆ, ಬನ್ನಿ ಸರ್ ಮುಂದೆ ಬನ್ನಿ.
ಸರ್, ಈ ನೀರ್ ಯಾವ ಬರುತ್ತೆ ಹೊಸರಕ್ಕೆ ನಮಗೆ ಈ ತರ ಅನುಕೂಲ ಹಂಗೆ?
ಆಕ್ಚುಲಿ ಈ ನೀರು ವಸ್ತ್ರದಿಂದಲೇ ಬಂದಿರೋದು. ಇನ್ನೊಬ್ರು ಇದನ್ನ ಈ ನೀರ್ನ ಇದನ್ ಮಾಡಿದ್ರು, ವಸ್ತ್ರಕ್ಕೆ ಬರಕ್ ಇದ್ ಮಾಡಿದ್ರು. ನಮ್ಮ ಶಾಸಕರು ಗೋವಿಂದಪ್ಪ ಅವ್ರು ಏನ್ ಮಾಡಿದ್ರು, ಅಲ್ಲಲ್ಲೇ ಚೆಕ್ ಡ್ಯಾಮ್ ಮಾಡ್ಬಿಟ್ಟು ಇದನ್ನೆಲ್ಲ ಅಲ್ಲಲ್ಲೇ ಸಂಗ್ರಹಿಸಿ ಅಲ್ಲೆಲ್ಲ ನಮಗೆ ಅಂತರ್ಜಲ ವೃದ್ಧಿ ಮಾಡಿದ್ದಾರೆ. ಅವರಿಂದ ಇದೆಲ್ಲ ನಮಗೆ ಸಮೃದ್ಧಿ ಆಗಿದೆ. ಹೊಸದುರ್ಗ ತಾಲೂಕು ಸಮೃದ್ಧಿ ಆಗಿದೆ ಸದ್ಯಕ್ಕೆ.
ಅದೇ ತರ ಹಳ್ಳಿ ಹಳ್ಳಿಗೂ ಈ ತರ ನೀರು ಸಮೃದ್ಧಿಯಾಗಿ ಮಾಡಿದ್ರೆ ನಮ್ಮ ಶಾಸಕರಿಗೆ ಒಳ್ಳೆ ಇನ್ನ ಹೆಸರು ಬರುತ್ತೆ, ಹೆಸರು ಬರುತ್ತೆ. ಇದೇ ರೀತಿ ಇನ್ನ ಹಳ್ಳಿ ಮಾಡ್ಬೇಕು. ಇದೇ ರೀತಿ ನೀರಿನ ಸೌಕರ್ಯ ಯಾವತ್ತೂ ಮಿಸ್ ಆಗ್ಬಾರ್ದು ಅವರಿಗೆ, ಹಳ್ಳಿಯರಿಗೆ.
ಮತ್ತೆ ಸರ್, ಇದು ನೀರು ಏನಪ್ಪಾ ಅಂದ್ರೆ ಇದು ನಮ್ಮ ಹೊಸದುರ್ಗ ತಾಲೂಕಿಂದ ಬರ್ತಕ್ಕಂತ ನೀರು. ಇದು ನಿಲ್ಲದೆಲ್ಲ ಸ್ಥಳ ನಮ್ಮ ಹೊಸದುರ್ಗ ತಾಲೂಕಲ್ಲಿ ಉಪಯೋಗ ಪಡ್ಕಂತಿರೋದು ಹಿರಿಯೂರು ತಾಲೂಕ್ನವರು. ಬಟ್ ಆದ್ರೆ ಇದು ಹೊಸದುರ್ಗ ತಾಲೂಕರಿಗೂ ಸಮೇತ ಇದ್ರ ಉಪಯೋಗ ಆಗ್ಬೇಕಾ ಬೇಡ? ಕುಡಿಯೋದಕ್ಕೆ ಇರ್ಬೋದು, ಕೃಷಿಗೆ ಇರ್ಬೋದು,
ಆಗ್ಬೇಕಂತಲೇ ಬಂದಿರೋದು ನಾವೀಗ.
ಹೌದು,
ಉಗ್ರವಾದ ಹೋರಾಟ ಮಾಡ್ತೀವಿ ನಾವು.
ಖಂಡಿತವಾಗ್ಲೂ ನಾವು ಹೊಸದುರ್ಗ ತಾಲೂಕಿಂದ ಜಾಸ್ತಿ ಜನ ಬರ್ತಾ ಇದೀವಿ ಈ ವೀಕ್ಷಣೆ ಸ್ಥಳಕ್ಕೆ. ಹಿರಿಯೂರಿಂದ ಏನ್ ಬರ್ತೀರೋ ಅದ್ರ ದುಪ್ಪಟ್ಟು ಜನ ಹೊಸದುರ್ಗ ತಾಲೂಕಿಂದ ಬರ್ತಾ ಇದೀವಿ ನಾವು. ಎಂತದ್ರ ಜೊತೆ ವಿಡಿಯೋ ಮಾಡಿಸ್ಕೊಂಡು ನಮ್
ಇದೇನಿದೆ ನೀರು, ಇದು ನಮ್ಮ ಹೊಸದುರ್ಗ ತಾಲೂಕಿಂದಾನೇ ಇಲ್ಲಿಗೆ ಬರ್ತಾ ಇರೋದು. ನಮ್ಮ ಹೊಸದುರ್ಗ ತಾಲೂಕಲ್ಲಿ ನಮಗೆ ಸಫಿಶಿಯಂಟ್ ಆಗಿ ನೀರು ಸಿಗ್ತಿದೆ ಅಂದ್ರೆ ನಮ್ಮ ಮಾನ್ಯ ಶಾಸಕರು, ಜಲಪ್ರತಿನಿಧಿಗಳು ಗೋವಿಂದಪ್ಪನವರು, ಜನಪ್ರಿಯ ಶಾಸಕರು ಇವರು ಅಲ್ಲಲ್ಲೇ ಅಲ್ಲಲ್ಲೇ ಚೆಕ್ ಡ್ಯಾಮ್ ನ ಕಟ್ಸಿ ಕಟ್ಸಿ ನಮ್ಮ ತಾಲೂಕಿಗೆ ಏನ್ ಇದನ್ ಮಾಡಿ ಇಲ್ಲಿಗೆ ಬರ್ತಾ ಇರೋದು ನೀರು.
ಜನಪ್ರಿಯ ಶಾಸಕರು,
ನಾವು ಅದರಿಂದ ಸಮೃದ್ಧಿ ಆಗಿದೀವಿ.
ಅಂದ್ರೆ 135 ಅಡಿಗಿಂತ ದಾಟಿ ಹೋಗ್ಬಿಡೋದು,
ದಾಟಿ ಹೋಗೋದ್ ನೀರು. ಇಲ್ಲ ಅಂದ್ರೆ ನಿಜವಾಗ್ಲೂ ದಾಟಿ ಹೋಗೋದು ಇದು. ನಾವು ಅಲ್ಲಲ್ಲೇ ಚೆಕ್ ಡ್ಯಾಮಿ ನಮ್ಮ ಶಾಸಕರು ಮಾಡ್ಕೊಟ್ಟಿರೋದು ನಮಗದು.
ನಿಮ್ದು ಯಾವ ಊರು?
ನಮ್ದು ಜಾವನಹಳ್ಳಿ ಹೋಬಳಿ, ಆನೆಸಿದ್ರಿ ಜಯಣ್ಣ ಅಂತ. ಜಾವನಹಳ್ಳಿ ಕೆರೆಗೆ ನೀರೇ ಇಲ್ಲ.
ಹೇಳಕ್ ಇಷ್ಟಪಡ್ತೀರಿ ವಿಷಯನ?
ವಿಷಯನ ಜಾವನಹಳ್ಳಿ ನೀರೇ ಇಲ್ಲ. ಜಾವನಹಳ್ಳಿ ಕೆರೆಗೆ ಅತ್ತ ಬರಗಾಲ, ಕರಿಯಾಲ, ಜಾವನಹಳ್ಳಿ, ಬಗ್ನಾರ, ದೊಡ್ಡಚಿಕ್ಕನಹಳ್ಳಿ ಆ ಕಡೆ ನೀರೇ ಇಲ್ಲ.
ಇಲ್ಲಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ನಿಮ್ಮೂರು?
ಇಲ್ಲಿಂದ 20 ಕಿಲೋಮೀಟರ್ ಆಗುತ್ತೆ ಸರ್, 20-30 ಕಿಲೋಮೀಟರ್ ಆಗುತ್ತೆ.
ಹೌದಾ?
ಆದಿವಾಲ ಐತಲ್ಲ, ಆದಿವಾಲದಿಂದ 10 ಕಿಲೋಮೀಟರ್ ಆಗತ್ತೆ ಅಷ್ಟೇ. ಆ ನೀರ್ ಬಿಟ್ರೆ ಪುಣ್ಯಾತ್ಮರು ಎಲ್ಲ ನೆನ್ಸ್ಕೊಂತೀವಿ.
ನಿಮ್ ತಾಲೂಕ್ MLA ಯಾರು ಬರ್ತಾರೆ?
ಸುರೇಖ ಸಾಹೇಬ್ರು
ಅವ್ರ ಹತ್ರ ಮನವಿ ಮಾಡ್ಕೊಳ್ರಿ ನೀವು ಇವಾಗ.
ಮಾಡಿ ಸರ್ ಬಿಡ್ತೀವಿ ಅಂತ ಹೇಳಿದ್ರು ಅವರುನು. ಏನಾದ್ರು ಜಲ್ದಿ ಬಿಟ್ರೆ ನಮ್ಗೂ ಒಳ್ಳೇದು ಅಂತ ಒಂದು ನಾವು ಬೇಡಿಕೆಂತೀವಿ.
ಆಯ್ತು.
ಹೇಳೋಣ. ಓಕೆ, ಏನಪ್ಪ ಹೆಸರು?
ಸರ್ ಹರೀಶ್ ಅಂತ.
ಯಾವ ಊರಿಂದ ಬಂದಿಯಾ?
ಹಿರಿಯೂರಿಂದ.
ಹಿರಿಯೂರು. ಹಿರಿಯೂರ್ ಹತ್ರ?
ಹೌದು, ಹಿರಿಯೂರೇ.
ಹಿರಿಯೂರೇ. ನಿಮ್ದು ಏನಮ್ಮ ಹೆಸರು?
ನಮ್ದು ಹಿರಿಯೂರೇ. ಲಕ್ಷ್ಮಿ.
ಇದನ್ನ ನೋಡ್ತಾ ಇದೀರಲ್ಲ, ಏನ್ ಅನ್ಸುತ್ತೆ? ಮಾರಿಕಣಿವೆ ಡ್ಯಾಮ್ ಕೋಡಿ ಬಿದ್ದೈತೆ.
ಸರಿ ಸಲ 4 ಸಲ ಹೋಗಿದೆ, ತುಂಬಾ ಸಂತೋಷ ಆಗ್ತಿದೆ.
ತುಂಬಾ ಸಂತೋಷ ಆಗ್ತೈತೆ.
ಆಗ್ತಿದೆ.
ಈ ಸಂತೋಷನ ಮತ್ತೆ ನಿಮ್ ನೋಡಿ ವೀಕ್ಷಕರೇ, ಇಲ್ಲೊಂದ್ ಸ್ವಲ್ಪ ಇಡೀ ಒಂದ್ ಫ್ಯಾಮಿಲಿ ಬಂದಿದೆ. ಇದು ಯಾವ ಊರಿಂದ ಬಂದಿದ್ದಾರೆ, ಹೇಗ್ ಅನಿಸ್ತಾ ಇದೆ ಮಾರಿಕಣಿವೆ ಡ್ಯಾಮ್ ತುಂಬಿ ಕೋಡಿ ಬಿದ್ದಿರೋದನ್ನ ನೋಡಿ ಕಣ್ ತುಂಬಾ ಸವಿತಾ ಇದ್ದಾರೆ. ಅವ್ರಿಗೆ ಏನ್ ಅನ್ಸುತ್ತೆ ಅಂತ ಕೇಳೋಣ. ಏನಮ್ಮ ಹೆಸರು?
ಕಾಂತಮ್ಮ ಅಂತ.
ಯಾವ ಊರು?
ಹಳೆಕಂದೂರು. ಹಳೆಕಂದೂರು ಬಾಗರ ಹತ್ರ.
ಇವರು ಬಾಗೂರ್ ಹತ್ರ ಹಳೆ ಕುಂದೂರಂತೆ. ಏನ್ ನೋಡಕ್ ಬಂದಿರ ಇಲ್ಲಿ?
ಡ್ಯಾಮ್ ಕೋಡಿ ಬಿದ್ದಾರಲ್ಲ ನೋಡಕ್ ಬಂದ್ವಿ.
ಹೇಗ ಅನ್ಸುತ್ತೆ?
ತುಂಬಾ ಚೆನ್ನಾಗ್ ಅನ್ಸುತ್ತೆ, ತುಂಬಾ ಚೆನ್ನಾಗ್ ಅನ್ಸುತ್ತೆ.
ಹಿಂದೆ ನಿಮ್ಮ ಅಜ್ಜ ಅವ್ರ ಕಾಲದಲ್ಲಿ ಅಂತೆ ಕೋಡಿ ಬಿದ್ದಿರೋದು, ಈಗ ನಿಮಗ್ ಕಣ್ಣಿಗೆ ಕಂಡಂಗೆ ಇದು ಮೂರನೇ ಸತಿ ಕೋಡಿ ಬಿದ್ದಿದೆ.
ನಾ ಇವಾಗ ಮೂರನೇ ಸರಿ. ಹೌದು.
ತುಂಬಾ ಸಂತೋಷ ಆಗುತ್ತೆ.
ತುಂಬಾ ಸಂತೋಷ.
ನಿಮ್ದು?
ನಮ್ದು ಹಳೆ ಕುಂದೂರೆ. ಇದು ಅಪರೂಪದ ವಿಷಯ. ಯಾಕಪ್ಪ ಅಂತಂದ್ರೆ ಇಡೀ ಫ್ಯಾಮಿಲಿ ಒಂದು ಖುಷಿ ಪಡ್ತಕ್ಕಂಥ ವಿಚಾರ. ಎಲ್ಲೆಲ್ಲೋ ಕರ್ಕೊಂಡೋಗಿ ಸಮುದ್ರ ನೋಡಿ ತೋರಿಸ್ಬೋದು, ಆದ್ರೆ ಕೋಡಿ ನೀರು ತೋರ್ಸೋದಕ್ಕೆ ಮಕ್ಕಳಿಗೆ ಆಗೋದಿಲ್ಲ. ಮಕ್ಕಳು ವಯಸ್ಸಿಗೆ ಎಲ್ಲರೂ ಬಂದು ಖುಷಿ ಪಡ್ತಕ್ಕಂಥ ಒಂದು ಸಂಗತಿ. ಅದರಿಂದ ಎಲ್ಲರೂ ಇವತ್ತು ಕುಟುಂಬದವರು ಸಂತೋಷವಾಗಿ ಇವತ್ತು ಸಾಗಿಸ್ತಾರೆ.
ನಿಮ್ಮ ಹೆಸರು?
ಲತಾ.
ಯಾವ ಊರಿಂದ ಬಂದಿರಾ?
ನಮ್ದು ಹಳೆಕಂದೂರು. ಹಳೆಕಂದೂರು.
ಇವರು ಹಳೆ ಕುಂದೂರು.
ఇక్కడికి వచ్చాం. ఇక్కడికి వచ్చిన తర్వాత ఇక్కడ వాణివిహార సాగర్కి వచ్చాం. సాగర్కి వచ్చిన తర్వాత చూడడానికి అన్ని బాగానే ఉన్నాయి. ఇక్కడ మాది ఆంధ్ర, ఇక్కడ కర్ణాటకకి వచ్చాం. అంతా బాగానే ఉంది ఇక్కడ చూడడానికి. అంతా ఆంధ్రలో విశాఖపట్నం అన్న. ఏమైనా అడిగి చెప్తాను. ఇక్కడ కోసం అంటే ఇక్కడ వర్క్ చేస్తున్నాం, బళ్ళారిలో వర్క్ చేస్తాం.
ఎలా అనిపిస్తుంది?
బాగుందన్న, అంతా చూడడానికి బాగుంది.
ಹಾಗೆ ಇಡಿ, ಹಂಗೆ. ನೋಡಿ ವೀಕ್ಷಕರೇ, ಇಲ್ಲಿ ವಾಣಿವಿಲಾಸ ಸಾಗರ ನೀರಿನ ಇದರಲ್ಲಿ ನೀರು ಬರ್ತಕ್ಕಂಥ ಜಾಗದಲ್ಲಿ ಇವರು ನೀರಲ್ಲೆಲ್ಲ ಮಿಂದು ಅದ್ರ ಒಳಗಡೆ ಎಲ್ಲ ಇಳಿದು ತುಂಬಾ ಎಂಜಾಯ್ ಮಾಡ್ತಿದ್ದಾರೆ. ಇವ್ರು ಯಾವ ಊರು ಏನು ಕೇಳೋಣ ಬನ್ನಿ. ಯಾವ ಊರಣ್ಣ?
ನಮ್ದು ಎಚ್.ಡಿ.ಪುರ.
ಎಚ್.ಡಿ.ಪುರ.
ಹೊಳಲ್ಕೆರೆ ಸುನಿಲ್ ಅಂತ. ಎಚ್.ಡಿ.ಪುರ ನಮ್ದು. ಇವತ್ತು ನಾವೆಲ್ಲ ಭಾನುವಾರ ಅಲ್ಲ, ವೀಕೆಂಡ್ ಎಂಜಾಯ್ ಮಾಡಕ್ಕೋಸ್ಕರ ಇಲ್ಲಿ ಬಂದೀವಿ ನಾವೆಲ್ಲ. ನಾವು ನಮ್ಮ ಫ್ರೆಂಡ್ಸ್, ನಮ್ಮ ಮಕ್ಕಳು ಎಲ್ಲರೂ ಕರ್ಕೊಂಡ್ ಬಂದೀವಿ. ನಮಗೆಲ್ಲ ಒಂಥರ ಎಂಟರ್ಟೈನ್ಮೆಂಟ್. ನಾವು ಹೊರ ಹೋಗ್ಬೇಕಿತ್ತು, ಬಹಳ ದೂರ ಹೋಗ್ಬೇಕಿತ್ತು ಇದೆಲ್ಲ ನೋಡಕ್ಕೆ. ನಮ್ಮ ಹತ್ರದಾಗೆ ನಮ್ಮ ತಾಲೂಕಲ್ಲಿ, ನಮ್ಮ ಡಿಸ್ಟ್ರಿಕ್ಟ್ ಅಲ್ಲಿ ಇರೋದನ್ನ ನಾವು ಎಂಜಾಯ್ ಮಾಡ್ಬೇಕು.
ಹೌದು,
ಉಪಯೋಗ ನಾವ್ ಇಲ್ಲಿ ಪಡ್ಕೋಬೇಕು.
ಹೋಗ್ತಾರೆ.
ಎಲ್ಲೆಲ್ಲ ಹೋಗಿ ಹೊರಗಡೆ ದೇಶದಾಗ ನೋಡಕ್ಕಿಲ್ಲ, ನಮ್ಮ ತಾಲೂಕಾಗಿರೋ, ನಾವು ಡಿಸ್ಟ್ರಿಕ್ಟ್ ಆಗಿರೋ ನಾವು ನೋಡ್ಬೇಕು ತಾನೆ. ನಮ್ ಡಿಸ್ಟ್ರಿಕ್ಟ್ ಆಗಿರೋ ನಾವು ನೋಡಿ ನಮ್ಗೆ ಒಂಥರ ಎಂಜಾಯ್ಮೆಂಟ್. ಇಂಥ ಒರಿಜಿನಲ್ ಇದು ನೀರು ಆಗ್ಲಿ ಏನಾಗ್ಲಿ ಎಲ್ಲೂ ಸಿಗಲ್ಲ ನಂಗೆ. ಬಹಳ ಚೆನ್ನಾಗಿದೆ.
ನಿಮ್ಮ ಹೆಸರು?
ಇವರು ಭಾಷಾ ಅಂತ, ಇವರು ಫಾಜಿಲ್ ಅಹಮದ್ ಅಂತ.
ಫಾಜಿಲ್ ಅಹಮದ್ ಅಂತ. ಇದು ಚಿತ್ರದುರ್ಗ ರೋಡ್. ವಾಣಿವಿಲಾಸ ಸಾಗರ ಫುಲ್ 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 ಎಂಜಾಯ್ ಮಾಡ್ತಿದೀವಿ ಸರ್. ಅಂದ್ರೆ ಫುಲ್ ಎಂಜಾಯ್ ಮಾಡ್ತಿದೀವಿ, ಫುಲ್ ಹ್ಯಾಪಿ. 25 ವರ್ಷಕ್ಕೊಂದ್ಸಲ ಕೋಡಿ ಬಿದ್ದಿರೋದು, 75 ವರ್ಷನ ಏನು ಮುಂಚೆ ಅಂತೆ.
2 ವರ್ಷದಿಂದ ಬೀಳ್ತಾ ಐತೆ.
ಅದಕ್ಕೋಸ್ಕರ ಎಲ್ಲ ನೋಡಿ ಫುಲ್ ಎಂಜಾಯ್ ಮಾಡ್ತಿದ್ದಾರೆ. ಇವತ್ತು ಸಂಡೇ ಅಲ್ಲ, ಅದಕ್ಕಾಗಿ ಫುಲ್ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ. ಹೌದು ಸರ್.
ಅವೆಲ್ಲ ಫುಲ್ ಒಂದು 15-20 ಜನ ಬಂದು ಬರೀ ನೋಡೋಕ್ಕೋಸ್ಕರ ಬಂದಿದ್ದೀವಿ ನಾವು.
ನಿಮ್ದೆ ಫ್ಯಾಮಿಲಿ?
ಇಲ್ಲ, ನಮ್ಮ ಫ್ಯಾಮಿಲಿ ಈಗ ಎಲ್ಲ ಕಡೆ ಹೋದ್ರು, ಎಲ್ಲ ಬರ್ತಾರೆ ಈಗ ಮತ್ತೆ.
ನೋಡ ಕಡೆ. ಚಿತ್ರದುರ್ಗದಿಂದ ಬಂದ ಏನ ವಾಣಿವಿಲಾಸ ಕೋಡಿ
ವಾಣಿವಿಲಾಸ ಸಾಗರ ಕೋಡಿ ಬಿದ್ದಿತ್ತು ಅಂತ ನೋಡಕ್ ಬಂದಿದೀವಿ.
ಏನ್ ಅನಿಸ್ತೈತೆ ನೋಡಿ?
ಬಹಳ ಚೆನ್ನಾಗೈತೆ, ಬಹಳ ಸಂತೋಷ ಆಗ್ತೈತೆ.
ಬಹಳ ಸಂತೋಷ. ನಿಮ್ಮ ಹೆಸರು?
ನನ್ನ ಹೆಸರು ಸೈಯದ್ ಸೈಫುಲ್ಲಾ ಅಂತ, ನಗರಸಭೆ ಉಪಾಧ್ಯಕ್ಷರು.
ಹೌದಾ? ಚಿತ್ರದುರ್ಗದಲ್ಲ?
ಚಿತ್ರದುರ್ಗ.
ವಾಗಿ ನೋಡೋಕೆ ತುಂಬಾ ಸಂತೋಷವಾಗಿ ಆನಂದವಾಗಿ ಅನ್ನಿಸ್ತಾ ಇದೆ.
ಜನಸಂದಣಿ ಅಪಾರವಾಗಿದ್ದರೂ ಇನ್ನು ಜನರಲ್ಲಿ ನಿಸರ್ಗವನ್ನ ಪ್ರೀತಿಸುವ ಮನೋಭಾವ ಬೆಳಿಬೇಕಾಗಿದೆ. ನೋಡೋದಕ್ಕೆ ಇದು ಸುಂದರವಾಗಿದೆ. ನಾಲ್ವಡಿ ಕೃಷ್ಣರಾಜರವರ ತಾಯಿ ಮಾಡಿರುವಂತ ಕಾರ್ಯ ಇವತ್ತಿಗೆ ಸಾರ್ಥಕವಾಗಿದೆ.
ನನ್ನ ಮೊಮ್ಮಗನ್ ಹಿಡೀರಿ.
YouTube channel.
ಇಲ್ಲಿ ಹಿಡಿಯಪ್ಪ, ನೋಡಪ್ಪ ಇಲ್ಲಿ. ನೀನ್ ಹಂಗ್ ನಿಂತ್ಕೊಂಡ್ಬಿಟ್ರೆ.